ಪ್ರದೇಶದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದರೆ ಅವರ ಭವಿಷ್ಯ ಉಜ್ವಲವಾಗುತ್ತದೆ ಅಂತ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆರ್ ಮಾರುತೇಶ್ ಹೇಳಿದರು. ಇನ್ನು ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಜ್ಜುಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 2023-24ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಡೋಲು ಬಾರಿಸುವ ಮೂಲಕ ಚಾಲನೆ ನೀಡಿ ಉದ್ಘಾಟಿಸಿ ಮಾತನಾಡಿದ ಅವರು, ಇಡೀ ಜಿಲ್ಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಯಶಸ್ವಿಗೊಳಿಸಿದ ಕೀರ್ತಿ ಈ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಓ ದಾಸಯ್ಯ ಅವರಿಗೆ ಸಲ್ತದೆ. ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವಂತಹ ಕೆಲಸವನ್ನು ಅವರು ಮಾಡಿದ್ದಾರೆ. ಈ ಶಾಲೆಯ ಶಿಕ್ಷಕರು ಸಹ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಿರುವುದು ತುಂಬಾ ಹೆಮ್ಮೆಯ ವಿಷಯ ಅಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಾಲೆಯ ಸಹ ಶಿಕ್ಷಕ ಸ್ವಾಮಿನಾಥ್, ಗಜ್ಜುಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ 1936ರಲ್ಲಿ ಪ್ರಾರಂಭವಾಯಿತು. ದೊಡ್ಡೇರಿಯಿಂದ ವರ್ಗಾವಣೆಗೊಂಡ ಈ ಶಾಲೆ ಗ್ರಾಮದಲ್ಲಿ 1984ರಲ್ಲಿ ಸ್ಥಾಪನೆಯಾಗಿ ಅಂದಿನಿಂದ ಶಾಲೆಯು ಹೋಬಳಿ ಮಟ್ಟದಲ್ಲಿ ಉತ್ತಮ ಶಾಲೆ ಎಂಬ ಕೀರ್ತಿ ಗಳಿಸಲು ಶಾಲಾ ಶಿಕ್ಷಕರ ಪಾತ್ರ ಅತಿ ಮುಖ್ಯವಾಗಿದ್ದು, ಈ ಶಾಲೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ರಾಜ್ಯದ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಶಾಲೆಯಲ್ಲಿ ರಾಷ್ಟ್ರೀಯ ಹಬ್ಬಗಳು ಸೇರಿದಂತೆ ಸಂಭ್ರಮ ಆಚರಿಸುತ್ತಾರೆ ಎಂದರು. ಇನ್ನು ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಮನೋರಂಜನೆಯ ಜಾನಪದ ಮಿಕ್ಸ್ ಹಾಡುಗಳಿಗೆ ನೃತ್ಯ ಮಾಡಿದರು. ಈ ಸಂದರ್ಭದಲ್ಲಿ ಎನ್ ಮಹದೇವಪುರ ಕ್ಲಸ್ಟರ್ ಸಿಆರ್ಪಿಸಿ ಹನುಮಂತಪ್ಪ, ಗ್ರಾಮ ಪಂಚಾಯತ್ ಸದಸ್ಯ ಮಾಜಿ ಅಧ್ಯಕ್ಷ ಕೆಎಸ್ ಮಂಜಣ್ಣ, ಸದಸ್ಯ ಮಾಜಿ ಉಪಾಧ್ಯಕ್ಷೆ ಪಾಲಮ್ಮ ಜೆ ಬೋರಯ್ಯ, ಸದಸ್ಯೆ ಎಸ್ ಪ್ರೇಮಲತಾ ಶಂಕರಮೂರ್ತಿ, ರಾಧಮ್ಮ ಭೋಜರಾಜ್, ಬಸಕ್ಕ ತಿಪ್ಪೇಸ್ವಾಮಿ ವಿದ್ಯಾರ್ಥಿನಿಯರು ಹಾಜರಿದ್ದರು. Mounesh Achar, NKS TV4, Challakere.
ಬಹಳ ವ್ಯವಸ್ಥಿತವಾಗಿ ಒಂದಷ್ಟು ಶಾಲೆ ಅಭಿವೃದ್ಧಿ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣೀಭೂತರು ಈ ಶಾಲೆಯ SDMC ಅವರ ಜೊತೆಗೆ ಈ ಶಾಲೆಯ ಸಿಬ್ಬಂದಿ ವರ್ಗದವರು, ಎಲ್ಲ ಸಿಬ್ಬಂದಿ ವರ್ಗದವರು. ವಿಶೇಷವಾಗಿ ಇಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ನಮ್ಮ ಸ್ವಾಮಿನಾಥ್ ಅವರು ಹೇಳ್ತಾ ಇದ್ರು, ಬರೀ 3 ಜನ ಶಾಲೆಯನ್ನು ನಾವು ಶಿಕ್ಷಕರಿದ್ವಿ, 130 ಸ್ಟ್ರೆಂತ್ ಇತ್ತು, 1 to 7 ತರಗತಿಗಳು ನಡೀತಾ ಇದ್ವು. ಬಹಳ ಕಷ್ಟಪಟ್ಟು ಈ ಶಾಲೆಯನ್ನ ಅವರು ಮುನ್ನಡೆಸ್ಕೊಂಡು ಬಂದಿದ್ದಾರೆ ಸ್ವಾಮಿನಾಥ್ ಅವರು. ನನಗೆ ಅವ್ರ ಬಗ್ಗೆ ಬಹಳ ವಿಶೇಷವಾದಂತಹ ಗೌರವ, ಯಾಕಂದ್ರೆ ನಮ್ಮ ಪ್ರಗತಿಪರ ಚಿಂತನೆ ಉಳ್ಳಂತಹ ಅವ್ರ ಮಾತಲ್ಲಿ ಹೇಳ್ತಾ ಇದ್ರು, ಇಲ್ಲಿ ಗಜಗಾನಹಳ್ಳಿನಲ್ಲಿ ಈ ಶಾಲೆಯಲ್ಲಿ ಓದ್ತಕ್ಕಂತಹ ಮಕ್ಕಳು 100ಕ್ಕೆ 99ರಷ್ಟು ಮಕ್ಕಳು ಅತ್ಯಂತ ಬಡವ, ಹಿಂದುಳಿದ SC ST ಮಕ್ಕಳು, ದಲಿತ ಮಕ್ಕಳು ಓದ್ತಾ ಇದ್ದಾರೆ. ಆ ಕಾಳಜಿ ಇದೆಯಲ್ಲ, ಆ ಮಕ್ಕಳಿಗೆ ಗುಣಾತ್ಮಕವಾದಂತಹ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂತಹ ತುಡಿತಾ ಇದೆಯಲ್ಲ, ಬಹುಶಃ ಅಂತ ತುಡಿತಾ ಇರ್ತಕ್ಕಂಥ ಅಪರೂಪದ ಶಿಕ್ಷಕರು ಸಿಗ್ತಕ್ಕಂಥದ್ದು ಬಹಳ ಅಪರೂಪ. ಅವ್ರ ಜೊತೆಗೆ ಇವತ್ತು ಬಡ್ತಿ ಮುಖ್ಯ ಶಿಕ್ಷಕರಾಗಿ ನಮ್ಮ ಆತ್ಮೀಯರು ಕೊಡಗಿನಿಂದ ಅವ್ರು ಬರೋದಕ್ಕಿಂತ ಮುಂಚೆನೆ ನನ್ನ ಸಂಪರ್ಕದಲ್ಲಿದ್ರು ನಮ್ಮ ಬೊಮ್ಮಲಿಂಗಣ್ಣವರು. ನಮ್ಮ ಅಲ್ಲಿ ಕೊಡಗಿನ ಸ್ನೇಹಿತರು ಹೇಳ್ತಾ ಇದ್ರು, ನಿಮ್ ತಾಲೂಕು ಒಳ್ಳೆ ಹುಲಿನ ಕಳಿಸ್ತಾ ಇದ್ದೀರಪ್ಪ ಅಂತ. ನಮ್ಮ ಚೇತನ್ ಅವರು, ಬೊಮ್ಮಲಿಂಗಣ್ಣವ್ರ ಕ್ರಿಯಾಶೀಲತೆ ನಾನು ಸಾಯಂಕಾಲದಿಂದ ನೋಡ್ತಾ ಇದ್ದೀನಿ. ಅವ್ರು ಬಹಳ ಚಟುವಟಿಕೆಯಿಂದ ಫೀಲ್ಡ್ ತುಂಬಾ ಓಡಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನಿಜಕ್ಕೂ ಕೂಡ ಒಳ್ಳೆಯ.